ಆನೇಕಲ್ ತಾಲೂಕಿನ ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ನಕಲಿ ಬಿಲ್ಲುಗಳನ್ನು ಸೃಷ್ಟಿ ಮಾಡಿ ಬರೋಬ್ಬರಿ 1,48,00,000 ರೂಪಾಯಿ 49,281 ರೂಪಾಯಿಗಳನ್ನು ನುಂಗಿ ನೀರು ಕುಡಿದಿದ್ದಾರೆ. ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯಿತಿ ಹಣವನ್ನು ಅಕ್ರಮವಾಗಿ ಡ್ರಾ ಮಾಡಿರುವುದು ಯಾರು ಗೊತ್ತಾ? ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷ, ಹಾಲಿ ಸದಸ್ಯ ಹಾಗೂ ಪಿಡಿಒ ಆರ್ ಹರೀಶ್ ಮತ್ತು ಕಾರ್ಯದರ್ಶಿಯಾದ ಶ್ರೀಮತಿ ಶಿಲ್ಪಾಬಾಯಿ, computer data entry operator Raghu ಹಾಗೂ ಇನ್ನಿತರರು ಸುಮಾರು 1.5 ಕೋಟಿ ಹಣವನ್ನ ನುಂಗಿ ನೀರು ಕುಡಿದಿದ್ದಾರೆ. ಶ್ರೀ ಮಂಜುನಾಥ್ ಎಲೆಕ್ಟ್ರಿಕಲ್ ರವರಿಗೆ ನಾಲ್ಕು ಚೆಕ್ಗಳ ಮೂಲಕ 13 ಲಕ್ಷ ರೂಪಾಯಿಗಳ ಡಿಸ್ಕೌಂಟ್ ಮಾಡುವ ಮೂಲಕ ಹಣ ಡ್ರಾ ಮಾಡಿ ಶ್ರೀ ಮಂಜುನಾಥ್ ಎಲೆಕ್ಟ್ರಿಕಲ್ಸ್ ರವರಿಗೆ ಪಾವತಿ ಮಾಡಿರುವುದು. ಮಂಜುನಾಥ್ ಎಲೆಕ್ಟ್ರಿಕಲ್ಸ್ ರವರಿಗೆ 54,87,001 ರೂಪಾಯಿ ಗ್ರಾಮ ಪಂಚಾಯಿತಿಯ ಪಂಪು ಮೋಟಾರ್ ರಿಪೇರಿಗಳ ಬಾಬ್ತು ಕೆಟಿಪಿಪಿ ನಿಯಮಾವಳಿ ಅನ್ವಯ ಖರೀದಿ ದರಪಟ್ಟಿ ಅಥವಾ ಟೆಂಡರ್ ಮುಖಾಂತರ ಸಾಮಗ್ರಿ ಖರೀದಿ ಮಾಡದೆ 2024-25ನೇ ಸಾಲಿನಲ್ಲಿ ದಾಸ್ತಾನು ವಹಿಯಲ್ಲಿ ಪಿಡಿಒ ಮತ್ತು ಅಧ್ಯಕ್ಷರ ಸಹಿ ಇರೋದಿಲ್ಲ. ಮಾತುಶ್ರೀ ಶ್ರೀ ಫ್ಯೂಯಲ್ ಪೆಟ್ರೋಲ್ ಬಂಕ್ಗೆ 3,38,000 ರೂಪಾಯಿ ಒಂದು ಚಕ್ರದ ಕಸ ವಿಲೇವಾರಿ ವಾಹನಕ್ಕೆ ಇಂಧನವನ್ನು ತುಂಬಿಸಿರುವ ವೆಚ್ಚವಾಗಿದೆ. ಮಯೂರ್ ಹಾರ್ಡ್ವೇರ್ ಅವರಿಗೆ ಸುಮಾರು 54,49,408 ರೂಪಾಯಿಗಳು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕುಡಿಯುವ ನೀರು ಪೈಪ್ಲೈನ್ ಕಾಮಗಾರಿಗಳಿಗೆ ಖರೀದಿಗೆ ಕೆಟಿಪಿಪಿ ನಿಯಮಾವಳಿಗಳ ಅನ್ವಯ ದರಪಟ್ಟಿ ಅಥವಾ ಟೆಂಡರ್ ಪ್ರಕ್ರಿಯೆ ಮಾಡಿರುವುದಿಲ್ಲ. ಬಿಲ್ಲುಗಳಲ್ಲಿ ಪಿಡಿಒ ಹಾಗೂ ಅಧ್ಯಕ್ಷರ ಸಹಿ ಕೂಡ ಇರೋದಿಲ್ಲ. ಅನ್ನಪೂರ್ಣೇಶ್ವರಿ ವಾಟರ್ ಸಪ್ಲೈರವರಿಗೆ 7,49,400 ರೂಪಾಯಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಗ್ರಾಮಗಳಿಗೆ ಕುಡಿಯುವ ನೀರು ಟ್ರ್ಯಾಕ್ಟರ್ ಮೂಲಕ ಸರಬರಾಜು ಮಾಡಿರುವ ಬಿಲ್ಲುಗಳಂತೆ ಕೆಟಿಪಿಪಿ ನಿಯಮಾವಳಿಗಳ ಅನ್ವಯ ದರಪಟ್ಟಿ ಅಥವಾ ಟೆಂಡರ್ ಪ್ರಕ್ರಿಯೆ ಮಾಡಿರುವುದಿಲ್ಲ. ಬಿಲ್ಲುಗಳಿಗೆ ಪಿಡಿಒ ಹಾಗೂ ಅಧ್ಯಕ್ಷರ ಸಹಿ ಕೂಡ ಇರೋದಿಲ್ಲ. ಗ್ರಾಮ ಪಂಚಾಯಿತಿಯ ಕಂಪ್ಯೂಟರ್ ಆಪರೇಟರ್ ರಘು ಅವರ ಹೆಸರಿನಲ್ಲಿ ಓಪನ್ ಚೆಕ್ ಮೂಲಕ ಡ್ರಾ ಮಾಡಿರುವುದು 40,000 ರೂಪಾಯಿ ಹಾಗೂ 48,700 ರೂಪಾಯಿಗಳು ಓಪನ್ ಚೆಕ್ ಮೂಲಕ ಡಾಟಾ ಎಂಟ್ರಿ ರಘು ಅವರು ಡ್ರಾ ಮಾಡಿರುವುದು. ಇನ್ನು 2023-24ನೇ ಸಾಲಿನ ಲೆಕ್ಕ ಪರಿಶೋಧನೆಯ ರಶೀದಿ ಪುಸ್ತಕ ಸಂಖ್ಯೆ 227 ಭಾಗವಾಂಶವಾಗಿ ಉಪಯೋಗಿಸಿಕೊಂಡು ಈ ಪುಸ್ತಕ ಕಳೆದು ಹೋಗಿರುವ ಬಗ್ಗೆ ಪೊಲೀಸ್ ಠಾಣೆಗೆ ದೂರನ್ನು ಸಲ್ಲಿಸಿ ಎಫ್ಐಆರ್ ದಾಖಲಿಸದೇ ಇರುವುದು. 2022-23ನೇ ಸಾಲಿನ ಬಾಕಿ ಉಳಿದ 13 ರಶೀದಿ ಪುಸ್ತಕಗಳನ್ನು ತಾಲೂಕು ಪಂಚಾಯತ್ಗೆ ಸಲ್ಲಿಸಬೇಕಾಗಿದ್ದು ಇದುವರೆಗೂ ಸಲ್ಲಿಸದೇ ಇರುವುದು. ಗ್ರಾಮ ಪಂಚಾಯಿತಿಯ ವರ್ಗ 1ರ ರಾ ಖಾತೆಯಿಂದ ದಿನಾಂಕ 22/5/2024ರಿಂದ 16/12/2024ರವರೆಗೂ ಸುಮಾರು 9 ಲಕ್ಷಗಳ ಮೇಲ್ಪಟ್ಟು ಓಪನ್ ಚೆಕ್ ಮೂಲಕ ಕ್ಯಾಶ್ ಡ್ರಾ ಮಾಡಿರುವುದು. ಈ ರೀತಿ ಒಟ್ಟು ರೂಪಾಯಿ 129 ಲಕ್ಷಗಳ ಮೊತ್ತದ ಸಾಮಗ್ರಿ ಖರೀದಿ ಸೇವೆ ಪೂರೈಕೆಯಲ್ಲಿ ವೆಚ್ಚ ಭರಿಸಿರುವುದು ಹಾಗೂ ಓಪನ್ ಚೆಕ್ ಮೂಲಕ ಹಣವನ್ನು ಬ್ಯಾಂಕ್ ಮೂಲಕ ಡ್ರಾ ಮಾಡಿರುವುದು, ಕೆಟಿಪಿಪಿ ನಿಯಮ ಪಾಲಿಸದೆ ವೆಚ್ಚ ಧರಿಸಿರುವುದು ಕಂಡು ಬರ್ತಾ ಇದೆ ಅಂತ ತನಿಖಾ ತಂಡವು ವರದಿ ಸಲ್ಲಿಸಿರುತ್ತದೆ. ಸರ್ಕಾರದ ಆದೇಶದಲ್ಲಿ ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯಿತಿಯ ಪಿಡಿಒ ಶ್ರೀ ಆರ್ ಹರೀಶ್ ಹಾಗೂ ಕಾರ್ಯದರ್ಶಿ ಶ್ರೀಮತಿ ಶಿಲ್ಪಾಬಾಯಿ, ಕಾರ್ಯದರ್ಶಿ ಗ್ರೇಡ್ 2 ಹಾಗೂ computer data entry operator Raghu ಹಲವರುಗಳನ್ನು ಕರ್ನಾಟಕ ನಾಗರಿಕ ಸೇವಾ ನಡತೆ ನಿಯಮ 3/1 ಉಲ್ಲಂಘಿಸಿರುವುದರಿಂದ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ, ಬೆಂಗಳೂರು ನಗರ ಜಿಲ್ಲಾ ಪಂಚಾಯಿತಿ ಸಿಒ ಅವರು ಕರ್ನಾಟಕ ನಾಗರಿಕ ಸೇವಾ ವರ್ಗೀಕರಣ ನಿಯಂತ್ರಣ ಮತ್ತು ಮೇಲ್ಮನವಿ 1957 ನಿಯಮ 10/1ರಡಿ ಪ್ರದತ್ತವಾಗಿರುವ ಅಧಿಕಾರವನ್ನು ಚಲಾಯಿಸಿ ಸದರಿ ಅವರ ವಿರುದ್ಧ ಆರೋಪಗಳ ಬಗ್ಗೆ ಇಲಾಖೆ ವಿಚಾರಣೆ ಕಾಯ್ದಿರಿಸಿ ತಕ್ಷಣದಿಂದ ಜಾರಿಗೆ ಬರುವಂತೆ ಸೇವೆಯಿಂದ ಅಮಾನತುಗೊಳಿಸಿ ಸಿಒ ಅವರು ಆದೇಶಿಸುತ್ತಾರೆ. ಸದರಿ ನೌಕರರು ಅಮಾನತಿನ ಅವಧಿಯಲ್ಲಿ ಕರ್ನಾಟಕ ನಾಗರಿಕ ಸೇವಾ ನಿಯಮ 98ರ ಅನುಸಾರ ಜೀವನಾಧಾರ ಭತ್ಯೆ ಪಡೆಯಲು ಅರ್ಹರಿರುತ್ತಾರೆ ಹಾಗೂ ಸಕ್ಷಮ ಪ್ರಾಧಿಕಾರದ ಅನುಮತಿಯನ್ನು ಪಡೆಯದೆ ಕೇಂದ್ರ ಸ್ಥಾನವನ್ನು ಬಿಡ್ತಕ್ಕದ್ದಲ್ಲ ಎಂದು ಸ್ಪಷ್ಟಪಡಿಸಿದೆ.